ರೈತ ಬಾಂಧವ್ರೆ, ಛಾಟ್ನಿ ತಗೊಂಡ ನಂತರ ನಮ್ಗೆ ಒಂದಿಟ್ಟು ಕೀಟಗಳು ಕಾಟನೂ ನಮ್ಗೆ ಎಲ್ಲರಿಗೂ ಇರುತ್ತೈತಿ. ಅದ್ರ ಬಗ್ಗೆ ನಾವು ಇವತ್ತು ಈ ವಿಡಿಯೋದಾಗ ಮಾತಾಡೋರಿದ್ದೀವಿ. ನಮ್ಗೆ ಛಾಟ್ನಿ ಆದಮೇಲೆ ಆದ ತಕ್ಷಣ ನಮ್ಗೆ ಕಾಡೋದ ಯಾವುದು ಕೀಟ ಅಂದ್ರೆ ಉಡ್ದ್ಯಾ. ಅಂದ್ರೆ ನಾವು ಅದಕ್ಕೆ ಉಡ್ದ್ಯಾ ಅಂತ ಅಂತೀವಿ. ಉಡ್ದ್ಯಾ ಅಂದ್ರೆ ಫ್ಲೀ ಬಿಟಲ್. ಅದ್ರ ಬಗ್ಗೆ ಈ ವಿಡಿಯೋದಾಗ ಅದನ್ನೇ ಮ್ಯಾನೇಜ್ಮೆಂಟ್ ಯಾವ ಥರ ಮಾಡಬೇಕು, ಮತ್ತೊಂದು ಜನರಲ್ ಒಂದಿಟ್ಟು ಇನ್ಫಾರ್ಮೇಷನ್ ಏನು ಕೊಡೋದೈತೆ ನಿಮ್ಗೆ, ಅದ್ರ ಬಗ್ಗೆ ನಾವು ಈ ವಿಡಿಯೋದಾಗ ಮಾತಾಡೋರಿದ್ದೀವಿ. ಈಗ ಏನೈತಿ, ನಮ್ಮದು Drakshiguru online grapes consultancy registration ಏನಾದ್ರೂ ಚಾಲೂ ಐತಿ, ಏನಾದ್ರೂ ರಿಜಿಸ್ಟ್ರೇಷನ್ ಆಗತ್ತಾವು. ನಿಮ್ಗೆ ರಿಜಿಸ್ಟ್ರೇಷನ್ ಮಾಡೋದಿತ್ತಂದ್ರೆ ರಿಜಿಸ್ಟ್ರೇಷನ್ ಚಾಲೂ ಐತಿ 31 ಅಕ್ಟೋಬರ್ ಮಟ್ಟ. ನೀವು ಏನೈತಿ, ನೀವು ಪ್ಲಾಟ್ ರಿಜಿಸ್ಟರ್ ಮಾಡೋರಿದ್ರೆ ಈ ಕಾಲದಾಗ ನೀವು ಪ್ಲಾಟ್ ರಿಜಿಸ್ಟರ್ ಮಾಡಿ ಮುಂದೆ ನೀವು ಕಾಯಿ ಹೋಗೋ ತನಕ ಸರ್ವೀಸನ್ನು ತೊಗೋಬೋದು. ಕಡಿಮೆ ಅಂದ್ರೆ ಲಿಮಿಟೆಡ್ ನಾವು ಪ್ರೊಡಕ್ಷನ್ ಕಾಸ್ಟ್ದಾಗ ನಾವು ಸರಿಯಾಗಿ ಇಳುವರಿ ಹೆಂಗೆ ತಗೋಬೋದು, ಸರಿಯಾಗಿ ಕ್ವಾಲಿಟಿ ಹೆಂಗೆ ತಗೋಬೋದು, ಅದ್ರ ಬಗ್ಗೆ ಪರಿಪೂರ್ಣ ಒಂದು ಪ್ಯಾಕೇಜ್ ನಿಮಗೆ ಈ ಥರಲ್ಲಿ ಸಿಗುತ್ತೆ. ಈಗ ಉಡ್ದ್ಯಾ ಮ್ಯಾನೇಜ್ಮೆಂಟ್ ಮಾಡೋದಾತಂದ್ರೆ ಈಗ ನಾವು ಏನೈತಿ, ಚಾಟ್ನಿ ಆದಮೇಲೆ ಎಲ್ಲರ್ಕಿಂತ ಹೆಚ್ಚು ಕಾಡೋಕ್ಕಿಂತ ಕೀಟ ಅಂದ್ರೆ ನಮ್ಗೆ ಉಡ್ದ್ಯಾ. ಈ ಉಡ್ದ್ಯಾಕ ಒಂದು ವಿಡಿಯೋದಾಗ ನಾ ಹಿಂದಕ್ಕೆ ಹೇಳೀನಿ, ಚಾಟ್ನಿಗಿಂತ ಮೊದ್ಲು ನೀವು ಒಂದೆರಡು ಕ್ಲೋರೋದು ಅದು ಸ್ಪ್ರೇ, ನೀವು ಕ್ಲೋರೋ ಅಥವಾ ಸ್ಟಾಪ್ ಇದ್ರ ಸ್ಪ್ರೇ ಮೊದ್ಲು ತೊಗೊಂಡಿತ್ರಿ ಅಂದ್ರೆ ಒಂದಿತ್ತು ಉಡ್ದ್ಯಾದ ಏನೈತಿ ಪಾಪ್ಯುಲೇಷನ್ ನಮ್ಮ ಪ್ಲಾಟ್ದಾಗ ಕಂಟ್ರೋಲ್ ಆಗಕ್ಕೆ ಹೆಲ್ಪ್ ಆಕೈತಿ. ಆದ್ರೆ ಈ ಉಡ್ದ್ಯಾ ಕೀಟ ಹಿಂಗೈತಿ, ನಾವು ನಮ್ಮ ಪ್ಲಾಟ್ದಾಗ ಎಷ್ಟೋ ಅದನ್ನು ಕಂಟ್ರೋಲ್ ಇಟ್ರೂ ಒಂದು ಎರಡು ದಿವಸದಲ್ಲಿ ಹೊರಗಿನ ಏನು ದ್ರಾಕ್ಷಿ ತೋಟ ಇರ್ತಾವು ಅವರಲ್ಲಿ ಚಾಟ್ನಿ ಆಗಂತಲೇ ಅವರಲ್ಲಿ ಕೀಟಗಳು ನಮ್ಮಲ್ಲಿ ಬರ್ತಾವು. ಆ ಥರ ಇದೇನೈತಿ, ಇಲ್ಲಿಂದ ಹಾರಿ ಆ ಕಡೆ ಹೋಗು, ಅಲ್ಲಿಂದ ಹಾರಿ ಈ ಕಡೆ ಬಾ, ಈ ಥರ ಈ ಕೀಟ ಇರ್ತೈತಿ. ಅದಕ್ಕೆ ನಾವು ಪರಿಪೂರ್ಣವಾಗಿ ಇದಕ್ಕೆ ಕಂಟ್ರೋಲ್ ಒಂದೇ ಸ್ಪ್ರೇದಾಗ, ಒಂದೇ ಎರಡು ಸ್ಪ್ರೇದಾಗ ನಾ ಪೂರ್ತಿ ಕಂಟ್ರೋಲ್ ಮಾಡ್ಕೋತಾನಂದ್ರೆ ಒಂದಿಟ್ಟು ಅಸಾಧ್ಯ ಅಂತ ಮಾತಿದು. ಇದಕ್ಕೇನು ಮಾಡ್ಬೇಕಾಕೈತಿ, ನಮ್ಗೆ ಮ್ಯಾಗ ಮ್ಯಾಗ ಸ್ಪ್ರೇ ತೊಗೋಬೇಕಾಕೈತಿ. ಈಗ ಏನೈತಿ, ಚಿಗತ್ ಬರೋಕ್ಕಿಂತ ಮೊದ್ಲ ನಾವು ಹೇಳಿದ್ವಿ ಆ ಥರ ಚಟ್ನಿ ಆಗೋಕ್ಕಿಂತ ಮೊದ್ಲು ಒಂದು ಸ್ಟಾಪ ಎಲ್ಕರ ಕ್ಲೋರೋದ ಒಂದೆರಡು ಸ್ಪ್ರೇ ಅದು ಅಂದ್ರೆ ಒಂದಿಟ್ಟು ನಮ್ಮ ಪ್ಲಾಟ್ದಾಗಿಂದ ಅನ್ಕಾರೆ ಅಷ್ಟು ಕಡಿಮೆ ಆಗಿರ್ತೈತಿ. ಮತ್ತೊಂದು ಏನು ಹೇಳಿದ್ವಿ ನಾವು, ಕ್ಲೋರೋ ಮತ್ತು ಸ್ಟಿಕ್ಕರ್ ಹಾಕಿ ಮಿಲಿಬಗ್ ಸಲುವಾಗಿ ನಾವು ಯಾವಾಗ ಸ್ಪ್ರೇ ಮಾಡಿ ಎಲ್ಲ ಗಿಡ ಮತ್ತು ಒಲಾಂಡಿ ವಾಶ್ ಮಾಡಿ ತೊಳ್ಕೊತೀವಿ, ಅವಾಗ ಆ ಥರದ ಸ್ಮೆಲ್ದಿಂದ ಒಂದು ಎರಡು ದಿವಸ ಗಿಡದ ಮ್ಯಾಗ, ತೊಟ್ಟಿ ಮ್ಯಾಗ, ಇದ್ರ ಮ್ಯಾಗ ಎಲ್ಲ ಕಡೆ ಆ ಥರ ಸ್ಮೆಲ್ ಇರ್ತೈತಿ. ಆ ಥರ ಸ್ಮೆಲ್ದಿಂದ ಉಡ್ದ್ಯಾನು ನಮ್ಮ ಒಂದು ಕೆಲವೊಂದು ಚಾಟ್ನಿ ಆದ ನಂತರ ಒಂದು 4-5 ದಿವಸ ಏನೈತಿ ಉಡ್ದ್ಯಾನು ನಮಗೆ ಕಂಟ್ರೋಲ್ದಾಗಿರ್ತಾವೆ. ಖರೆ ಈಗ ಯಾವ ಥರ ಪಡ ಚಿಗ್ಯಾಕ ಚಾಲೂ ಆಕೈತಿ, ಮತ್ತು ಹಂಗೆ ಬೇರೆ ಪ್ಲಾಟ್ದಾಗಿನೂ ಬಂದು ನಮ್ಮ ಪ್ಲಾಟ್ ಮ್ಯಾಗ ಅಟ್ಯಾಕ್ ಮಾಡಕ್ಕೆ ಚಾಲೂ ಆಕಾವು. ಅವೇನೈತಿ, ಇದು ಹೊಸ ಚಿಗುರು ಏನು ಚಿಗತ್ ಬರ್ತಿರ್ತೈತಿ, ಅದನ್ನು ತಿಂದ ನಮಗೆ ಭಾಳ ಲಾಸ್ ಆಕೈತಿ ಅದರಿಂದ. ಆದನಕ ನಿಮಗೆ ಗೊತ್ತೈತಿ. ಈಗ ಈ ಮಕನಿ ಹುಳನು ಅಂತೀವಿ ನಾವು ಅದಕ್ಕೆ. ಈ ಮಕನಿ ಹುಳಕ್ಕೆ, ಉಡ್ದೆ ಹುಳಕ್ಕೆ ಕಂಟ್ರೋಲ್ ಯಾವ ಪ್ರಕಾರ ಮಾಡ್ಬೇಕಂದ್ರೆ ಏನೈತಿ, ಈ ಸ್ಟೇಜ್ದಾಗ ಏನು ಇರ್ತೈತಿ, ಒಂದು 6, 7, 8 ದಿವಸ ತನಕ ಏನು ಇವು ಸ್ಟೇಜ್ ಇರ್ತಾವೆ. ಅದ್ರಾಗ ಏನೈತಿ, ನಾವು BASF ಕಂಪ್ನಿದು ಇಮ್ಯುನಿಟ್ ಅಂತ ಏನು ಕೀಟನಾಶಕ ಬರ್ತೈತಿ, ಅದನ್ನು ನಾವು ಹೊಡಿಸಿ ನೋಡಿದೆವು, ಚಲೋ ರಿಸಲ್ಟ್ ಬರ್ತಾವೆ. ಒಂದು ಅದನ್ನು ಹೊಡೆದ ನಂತರ ಒಂದು 3ರಿಂದ 4 ದಿವಸ ತನಕ ನಮ್ಗೆ ಚಲೋ ಕಂಟ್ರೋಲ್ ಸಿಕ್ಕಂಗೆ ಆಕೈತಿ. ಆದ ನಂತರ ಏನೈತಿ, ಪೊಂಗ ಸ್ಟೇಜ್ದಾಗ ಬರತ್ಲೆ ಒಂದು 10-11 ದಿವಸದ ಸ್ಟೇಜ್ದಾಗ 10, 10, 11, 12, 10ರಿಂದ 12 ದಿವಸ ಸ್ಟೇಜ್ನಾಗ ಏನೈತಿ, ಒಂದು ನೀವು ಬಾಯರ್ ಕಂಪ್ನಿದು ಏನು ಸೋಲೋಮನ್ ಏನು ಬರ್ತೈತಿ, ಸೋಲೋಮನ್ ಒಂದು ಎಕರೆಗೆ 200 ml ಹಾಕೊಂಡು ನೀವು ಸ್ಪ್ರೇ ಮಾಡಿರಿ ಅಂದ್ರೆ ಆ ಥರದ್ದು ರಿಸಲ್ಟ್ ಬೆಸ್ಟ್ ಅದಾವೆ ಸೊಲೋಮನ್ದು ರಿಸಲ್ಟ. ಇವೇನದಾವು, ಇವು ಸ್ಪ್ರೇ ಏನು ಮಾಡ್ಕೊಳ್ತೈತಿ, ಈ ಸ್ಪ್ರೇ ತನಕ ನಮ್ಗೆ ಹೆಂಗೆ ಆಕೈತಿ, ಒಂದು 14-15 ದಿವಸ ತನಕ ನಮ್ಗೆ ಕಂಟ್ರೋಲ್ ಸಿಗ್ತೈತಿ. ಅದ್ರಾಗನು ನಡ್ಬಾರ್ಕ್ ನಡ್ಬಾರ್ಕ್ ನಾವೇನು ಮಾಡ್ತೈತಿ, ಇವು ಕರಾಟೆ ಇರಲಿ, ಒಂದು ಎರಡು ಚಲೋ ಸ್ಪ್ರೇ ನಡ್ಬಾರ್ಕ್ ಒಂದು ಸಾದಾ ಸ್ಪ್ರೇ ಹಾಕ್ಕೊಂಡು ಸೋಲೋಮನ್ ಸ್ಪ್ರೇ ಮತ್ತೊಂದು 2 ದಿವಸ ಬಿಟ್ಟು ಮುಂದೆ ಹಾಕೊಂಡ್ರೂ ನಡಿತೈತಿ. ಈ ಪ್ರಕಾರ ನಾವು ನಮ್ಮ ಪ್ಲಾಟ್ ಮ್ಯಾಗ ಎಷ್ಟು ಸಿವಿಯರ್ ಅಟ್ಯಾಕ್ ಐತಿ ಉಡ್ದ್ಯದ ಅದನ್ನ ಪೈಲ ನಾವು ನೋಡಬೇಕು. ಹೆಚ್ಚಿಗೆ ಅಟ್ಯಾಕ್ ಇತ್ತಂದ್ರೆ ಅದು ನಡ್ಬಾರ್ಕ ಒಂದು ಸ್ಪ್ರೇ ಹಾಕೋಬೇಕು, ಇರ್ಲಿಕ್ಕಾರ ಎರಡು ಸ್ಪ್ರೇದಾಗ ಸಾಕಷ್ಟು ಆಕೈತಿ. ನಿಮ್ಮ ಪ್ಲಾಟ್ ಒಂದೇ ಎಲ್ರೇ ಬೇರೆ ಕಡೆ ಇತ್ತು, ಆಜು ಬಾಜುಕ್ ಯಾರೂ ದ್ರಾಕ್ಷಿ ಇಲ್ಲ ಹಂಗಿತ್ತಂದ್ರೆ ಚಲೋ ಕಂಟ್ರೋಲ್ ಸಿಗ್ತೈತಿ. ಮತ್ತು ಸುತ್ತಮುತ್ತಲು ನಾವು ದ್ರಾಕ್ಷಿನೇ ಏರಿಯಾ ಇತ್ತು, ಎಲ್ಲರೂ ದ್ರಾಕ್ಷಿನೇ ಇದ್ದು ಅಂದ್ರೆ ನಮಗೊಂದಿಟ್ಟು ಉಡ್ದ್ಯಾ ಸ್ಪ್ರೇ ಮ್ಯಾಗ ಮ್ಯಾಗ ತೊಗೋಬೇಕಾಕೈತಿ. ಅದ್ರಾಗ ಏನೈತಿ, ಮೇಜರ್ಲಿ ಉಡ್ದ್ಯಾದು ಏನು ನಾವು ಸ್ಪ್ರೇ ತೊಗೋತಿರ್ತೀವಿ, ಆ ಸ್ಪ್ರೇ ತೊಗೊಳ್ಳೋ ಹೊತ್ನ್ಯಾಗ ನಮಗೆ ಸಾಯಂಕಾಲ ಸ್ಪ್ರೇ ತೊಗೊಳ್ದೈತೆ. ಆ ಥರದ ಹೊತ್ತು ಮುನಿಗಿನ ನಂತರ ಒಂದಿಟ್ಟು ಪೂರ್ತಿ ಹೊತ್ತು ಮುನ್ಗಂತ್ಲೆ ಈ ಥರ ಸ್ಪ್ರೇ ತೊಗೊಳ್ದೈತಿ. 6ರಿಂದ 7:30 ತನಕ ಇದ್ರಾಗ ಸ್ಪ್ರೇ ತೊಗೊಂಡ್ರೆ ನಮಗೆ ಏನಾಕೈತಿ, ಪೂರ್ತಿ ಯಾವಾಗ ಏನಿರ್ತಾವು ಉಡ್ದೆ ಆ್ಯಕ್ಟಿವ್ ಇರ್ತಾವು, ಕಡ್ಡಿ ಮ್ಯಾಗ ಬಂದು ಕೂತಿದ್ದು ಇರ್ತಾವು. ಅದರಿಂದ ಏನಾಕೈತಿ, ನಮ್ಗೆ ಅವನ್ನ ಉಡ್ದ್ಯಾನ ಟಾರ್ಗೆಟ್ ಮಾಡಾಕ ನಮಗೆ ಈಸಿ ಆಕೈತಿ. ಉಡ್ದ್ಯಾ ಸ್ಪ್ರೇ ಮಾಡುವಾಗ ಏನು ಮಾಡೋದೈತಿ, ಈಗ ಅಷ್ಟು ಗನ್ ನಾವು ಟ್ರ್ಯಾಕ್ಟರ್ಲಿ ಏನು ಔಷಧ ಹೊಡೆಯವ್ರು ಇರ್ತೀರಿ, ನೀವು ಬ್ಲೋವರ್ಕ ನಿಮ್ಮ ಔಷಧ ಟಾಕಿಕ ಏನು 8 ಗನ್ ಇರಲಿ, 8 ಗನ್ ಇರಲಿ, 10 ಗನ್ ಇರಲಿ, ಅವು ಅಷ್ಟು ಎಲ್ಲ ಚಾಲೂ ಮಾಡಿ ಇಡೋದೈತಿ ಮತ್ತು ಸ್ಪ್ರೇ ಮಾಡೋದೈತಿ. ಯಾಕಂದ್ರೆ ಒಂದು ಬ್ಲ್ಯಾಂಕೆಟ್ ಸ್ಪ್ರೇ ಹೊಡೆದಂಗೆ ನಾವು ಮಾಡೋದೈತಿ. ಅಗದಿ ಏನೈತಿ, ಅವು ಉಡ್ದೆ ಏನೈತಿ, ಅಗದಿ ಕಡ್ಡಿ ತುದಿ ಮ್ಯಾಗಿಂದ ತೆಳಗೆ ಚಗಳಾಗನೂ ಕೂತಿದ್ವು ಇರ್ತಾವು, ಪೂರ್ತಿ ಗಿಡದ ಮ್ಯಾಗ ಕೂತಿದ್ವು ಇರ್ತಾವು, ತೆಳಗೆ ಹುಲ್ಲಾಗನೂ ಕೂತಿದ್ವು ಇರ್ತಾವು. ವಾತಾವರಣ ಶಾಂತಿ ಇದ್ದಾಗ ಹಂಗೆ ಅಷ್ಟು ಗನ್ ಎಲ್ಲ ಚಾಲು ಇಟ್ಟು ಹೊಡೆದ್ರೆ ಮ್ಯಾಗನೂ ಕುಂಡಿರ್ತೈತಿ, ಕೆಳಗನೂ ಕುಂಡಿರ್ತೈತಿ. STP pressure ಏನೈತಿ ಭಾಳ ಇಡೋದಿಲ್ಲ, ಫ್ಯಾನ್ ಒಂದಿಟ್ಟು ಮೀಡಿಯಮ್ ಸ್ಪೀಡ್ ಮ್ಯಾಗನೇ ಇಡೋದೈತಿ. ಯಾಕಂದ್ರೆ ಅತಿ ಮ್ಯಾಗ ಹಾರಿ ಹೋತಂದ್ರೆ ಅದೇನಾಕೈತಿ, ಒಂದು ಸ್ವಲ್ಪ ಗಾಳಿ ಇದ್ರೂ ಬೇರೆದವ್ರ ಹೊಲ್ದಾಗ ಹೋಗಿ ಬೀಳ್ತೈತಿ. ಅದೇನೈತಿ, ನಮಗೆ ಕಡ್ಡಿ ಹೈಟಿಗೆ ಒಂದು ಕಡ್ಡಿಗಿಂತ ಒಂದು ಫೂಟ್ ಹೈಟಿಗೆ ಬತ್ತಂದ್ರೆ ಸಾಕು, ತೆಳಗೆ ಕುಂಡಿರ್ಬೇಕು ಹೆಚ್ಚಾನ ಹೆಚ್ಚು.
ಅಷ್ಟು ಗನ್ನ ಎಲ್ಲ ಅಡ್ಡ ಹಚ್ಕಿಸಿಂದ ನಾವು ಗಿಡದ ಮ್ಯಾಗ ಕೆಳಗೆ ಕೊಂಡ್ರುವಾಗ ಮ್ಯಾಗ ಎಲ್ಲ ಕಡೆ ಕವರೇಜ್ ಸಿಗುವಂಗೆ ಒಂದು ಬ್ಲ್ಯಾಂಕೆಟ್ ಸ್ಪ್ರೇ ತೊಗೊಳೋದೈತಿ. ಅದರಿಂದ ಏನಾಕೈತಿ, ಎಲ್ಲ ಕಡೆ ಕೂತಿದ್ದು ಸಾಯ್ತಾವೆ. ಯಾರ್ದ ಗ್ರಾಫ್ಟಿಂಗ್ ಪ್ಲಾಟ್ ಐತಿ, ಕಲಂ ಕಟ್ಟಿದ್ದ ಪ್ಲಾಟ್ ಯಾರ್ದೈತಿ ಮತ್ತು ಈಗ ಏನು ಚಿಗತ್ ಬರತೈತಿ, ಆ ಪ್ಲಾಟಿಗೆ ಉಡ್ದ್ಯಾಗ ಕಂಟ್ರೋಲ್ ಮಾಡುವಾಗ ಏನು ಮಾಡೋದೈತಿ, ನಮ್ಮದು ಬೆನ್ನ ಮ್ಯಾಗಿನ ಬ್ಯಾಟ್ರಿ ಪಂಪ್ ಏನಿರ್ತೈತಿ ಅದರಲ್ಲೇ ಸ್ಪ್ರೇ ಮಾಡೋದಿಲ್ಲ. ಒಂದರೆ ಪ್ರೆಷರ್ ಪಂಪ್ ಅಂದರೆ ಪೆಟ್ರೋಲ್ ಪಂಪ್ ಅಂತೀವಿ ನಾವು, ಅದರಲ್ಲೇ ಸ್ಪ್ರೇ ಮಾಡೋದೈತಿ. ಇರ್ಲಿಕ್ಕಾರ STP ಗನ್ಲೆ ಸ್ಪ್ರೇ ಮಾಡೋದೈತಿ. ಸ್ಪ್ರೇ ಮಾಡುವಾಗ ಏನೈತಿ, ಆ ಗಿಡ ತೆಳಗೆ ನಾವೇನು ಮಲ್ಚಿಂಗ್ ಅದು ಮಾಡಿದಿತ್ತಂದ್ರೆ ಆ ಮಲ್ಚಿಂಗ್ ಮ್ಯಾಗ ಇಲ್ಕಾರ ತೆಳಗಿಂದ ಏನು ನೆಲ ಇರ್ತೈತಿ ಅದ್ರ ಮ್ಯಾಗ ಎಲ್ಲ ಕಡೆ ಸ್ಪ್ರೇ ಮಾಡ್ಕೊತ ಹೋಗೋದೈತಿ. ನೆಲದಾಗ ಒಂದಿಟ್ಟು ಗಿಡದ ಬಡ್ಡಿಗೆ ಈ ಕಡೆ ಎಲ್ಲ ಕಡೆ ನಾವು ಸ್ಪ್ರೇ ಮಾಡ್ಕೊತ ಹೋದ್ರೆ ಉಡ್ದ್ಯಾ ಕಂಟ್ರೋಲ ನಮಗೆ ಸರಿಯಾಗಿ ಸಿಗ್ತೈತಿ. ಈ ಉಡ್ದ್ಯಾದೇನು ಪೀರಿಯಡ್ ನಡೆದಿರ್ತೈತಿ, ಇದೇನಾಕೈತಿ ನಮಗೆ ಕೆಲವೊಂದು ಟೈಮ್ಗೆ ವಾನ್ಸ್ ತೆಗೆಸೋ ತನಕ ಕಾಡ್ತೈತಿ, ಒಂದು 20 ದಿವ್ಸ ತನಕ ಇರ್ತಾವೆ. ಅದ್ರ ಮುಂದೆ ನಾವು ಏನು ಕಂಟಿನ್ಯೂ ಕೀಟನಾಶಕ ಬರಾಕತ್ತು ಅಂದ್ರೆ ಒಂದಿಷ್ಟು ಕಡಿಮೆ ಆಗಿಬಿಡ್ತಾವೆ. ಖರೆ ಕೆಲವೊಂದು ವರ್ಷ ಏನೈತಿ, ಚಾಟ್ನಿ ತೊಗೊಂಡು ಒಂದು ತಿಂಗಳು ತಿಂಗಳ ತನಕನೂ ನಮ್ಗೆ ಉಡ್ದ್ಯಾದ ಕಾಟ್ ಕಾಣಿಸ್ ಬರ್ತೈತಿ. ಅದ್ರ ಮುಂದೆ ಹೋತಂದ್ರೆ ಒಂದು ಡೆಂಟಾಸುದ್ ಸ್ಪ್ರೇಯನ್ನು ಹಾಕೊಳ್ಳೋದೈತಿ. ಡೆಂಟಾಸುದ್ ಸ್ಪ್ರೇ ನೀವು ಉಡ್ದ್ಯಾ ಪ್ರಕಾರ ಉಡ್ದ್ಯಾ ಯಾವ ಪ್ರಮಾಣದಾಗ ಐತಿ, 100 ಲೀಟ್ರಿಗೆ 15ರಿಂದ 20 ಗ್ರಾಮ್ ತನಕನೂ ನೀವು ಡೆಂಟಾಸು ಹಾಕಿ ಸ್ಪ್ರೇ ಮಾಡ್ರೆ ಕಂಟ್ರೋಲ್ ಸಿಗ್ತೈತಿ ನಿಮ್ಗೆ. ಇದಾತು ಉಡ್ದ್ಯಾದ. ಮತ್ತೊಂದು ನಿಮ್ಗೆ ಜನರಲ್ ಮಾಹಿತಿಗಾಗಿ ಹೇಳೋದತ್ತಂದ್ರೆ ವಾನ್ಸ್ ತೆಗ್ಸೋದು. ಈಗೆಲ್ಲ ಒಂದು ಕಡೆ ವಾನ್ಸ್ ತೆಗ್ಸೋದು ನಡ್ದೈತಿ. ಈಗೇನು ಆಗೈತಿ, ವಾನ್ಸ್ದು ಹೆಚ್ಚಾನ ಹೆಚ್ಚು ಪ್ಲಾಟ್ ಏನೈತಿ ಈ ದೀಪಾವಳಿ ಸುತ್ತಮುತ್ತ ಬಂದಾರು. ಮತ್ತು ಆ ದೀಪಾವಳಿ ಸುತ್ತಮುತ್ತ ಬರತ್ಲೆ ಲೇಬರ್ ಸಮಸ್ಯೆ ಭಾಳ ಕೂತೈತಿ. ಅಗದಿ ಲೇಬರ್ ವಾನ್ಸ್ ತೆಗಿಯಾಕ ಎಲ್ಲರೂ ಪ್ಲಾಟ್ ಒಂದು ದಿವ್ಸ 2 ದಿವ್ಸ ಈಗ ಎಲ್ಲ ಕಡೆ ಮುಂದೆ ಹೊಂಟಾವು. ಇದೇನೈತಿ ರಿಯಲ್ ಫ್ಯಾಕ್ಟ್ ಐತಿ ಫೀಲ್ಡ್ ಮ್ಯಾಗಿಂದ. ಈಗ ಮುಂದೆ ಹೊಂಟಾವು. ಅದಕ್ಕೆ ಏನು ಮಾಡ್ಬೇಕಂದ್ರೆ ಈಗ ಅದಕ್ಕೆ ಏನು ಮಾಡೋಕ್ಕೂ ಆಗಂಗಿಲ್ಲ, ಏನಿಲ್ಲ. ಆದಷ್ಟು ಮಟ್ಟಿಗೆ ನಿಮ್ಗೆ ಎಷ್ಟು ಲಘು ಲೇಬರ್ ಸಿಗ್ತಾವು ಅಷ್ಟು ಲಘು ನೀವು ತಕ್ಕೋಬೇಕು. ವಾಂಜ್ ಯಾವಾಗ ತೆಗಿಸ್ಬೇಕು, 17 ದಿವ್ಸಕ್ಕೋ 18 ದಿವ್ಸಕ್ಕೋ 15 ದಿವ್ಸಕ್ಕೋ, ಇದ್ರ ಉತ್ತರ ಒಂದೇ ಐತಿ. ನಿಮಗೆ ಯಾವಾಗ ಕ್ಲಿಯರ್ ಪಿಕ್ಚರ್ ಕಾಣಕ್ಕೆ ಚಾಲು ಆಕೈತಿ, ಕ್ಲಿಯರ್ ಕಾಣಕ್ಕೆ ಚಾಲು ಆಕೈತಿ, ಗೊನಿ ಎಲ್ಲಿ ಅದಾವು, ಯಾವ ಕನ್ಯಾಗ ಅದಾವು, ಎಷ್ಟು ಅದಾವು, ಎಲ್ಲ ಪೊಂಗದಾಗಿಂದ ಹೊರಗೆ ಬತ್ತು ಎಲ್ಲ ಗೊನಿ ಕ್ಲಿಯರ್ ಕಾಣ್ಸಕ್ಕೆ ಚಾಲು ಆದ್ದು ಅಂದ್ರೆ ನಿಮ್ಗೆ ತಕ್ಷಣ ಆ ತಕ್ಷಣ ವಾಂಜ್ ತಗೊಳ್ದೈತಿ. ವಾಂಜ್ ತೆಗ್ಸಾಕ ಒಟ್ಟು ಲೇಟ್ ಮಾಡೋದಿಲ್ಲ. ಇನ್ನೂ ಕ್ಲಿಯರ್ ಬರಲಿ, ಒಂದು GA ಕೊಟ್ಟು ದೊಡ್ಡವಾಗಂತಲೇ ಆಯ್ತು ತೆಗಿಸ್ತನು, ಆ ಪ್ರಕಾರ ಏನು ಮಾಡಕ್ಕೆ ಹೋಗ್ಬೇಡ್ರಿ. ವಾಂಜ್ ಕ್ಲಿಯರ್ ಕಾಣ್ಸಕ್ಕೆ ಚಾಲು ಆಯ್ತಂದ್ರೆ ನೀವು ವಾಂಜ್ ತಕೊಂಬಿಡ್ರಿ. ಆದಷ್ಟು ಮಟ್ಟಿಗೆ ಲೇಬರ್ ಏನೈತಿ ಅಡ್ಜಸ್ಟ್ಮೆಂಟ್ ಮಾಡಿ. ಯಾಕಂದ್ರೆ ವಾಂಜ್ ಭಾಳ ಮುಂದೆ ಹೋತಂದ್ರೆ ಏನಾಕೈತಿ, ಅದ್ರ ಏನೈತಿ ಈ ಕುಡಿ ಹೆಚ್ಚಿಗೆ ಚಿಗತ್ ಬಂದ್ವು ಅಂತ ತಿಳ್ಕೊರಿ. ಮುಂದೆ ಒಂದಕ್ಕೆ ಒಂದು ಮರಿಯಾಗಿ ವಾಂಜ್ ತೆಗಿಯುವಾಗ ಒಮ್ಮೊಮ್ಮೆ ಲೇಬರ ಗೊನಿನ ಮುರಿದು ಬಿಡ್ತಾರೆ. ಈಗ ಏನೈತಿ ಅದ್ರ ಕುಡಿ ಏನಿರ್ತೈತಿ ಶಾರ್ಟ್ ಇರ್ತೈತಿ, ಗೊನಿ ಕಾರ್ತಿರ್ತೈತಿ. ಅವಾಗ ಏನಾಕೈತಿ ಎಲ್ಲ ಗೊನಿ ಕಾಣ್ತಿರ್ತಾವೆ, ನಮಗೆ ವಾಂಜ್ ಯಾವ್ದೈತಿ ಲಘುನ ಗೊತ್ತಾಕೈತಿ. ಒಂದಕ್ಕೊಂದು ಹಿಂಗೆ ಒಂದು 4-5 ಎಲೆ ಮ್ಯಾಗ ಹಿಂಗೆ ಕುಡಿ ಬತ್ತಂದ್ರೆ ಆ ಒಂದಕ್ಕೊಂದು ಮರಿ ಆಕಾವು. ಮತ್ತು ಟೈಮನ್ನು ಹತ್ತೈತಿ. ಎಲ್ಲಾರ್ಕಿಂತ ಇಂಪಾರ್ಟೆಂಟ್ ಅಂದ್ರೆ ಗಿಡದಾಗಿಂದ ಸ್ಟೋರೇಜ್ ಭಾಳ ವೇಸ್ಟ್ ಹೊಕ್ಕೈತಿ. ಆ ಗಿಡದಾಗಿನ ತಾಕತ್ತು ಏನೈತಿ, ನಾವು ಬ್ಯಾಸ್ಗ್ಯಾಗೆಲ್ಲ ತಿನಿಸ್ ಫಿನಿಶ್ ಅದಕ್ಕೆ ಮಾಡಿರ್ತೀವಿ, ಅದೆಲ್ಲ ವೇಸ್ಟ್ ಹೊಕ್ಕೈತಿ. ಮತ್ತು ಈ ವರ್ಷ ಗಿಡದಾಗ ಸ್ಟೋರೇಜ್ ಎಲ್ಲಿ ಕಡಿಮೆ ಐತಿ ಅಲ್ಲಿ ಗೊನಿ ಕೊರಗು ಸಮಸ್ಯೆ ಹೆಚ್ಚೈತಿ. ನೀವು ಎಷ್ಟು ಲಘು ವಾಂಸ್ ತಕ್ಕೋತೀರಿ ಅಷ್ಟು ಲಘು ಗೊನಿ ಇಂಪ್ರೂವ್ಮೆಂಟ್ ಆಗಾಕ ನಿಮ್ಗೆ ಹೆಲ್ಪ್ ಆಕೈತಿ. ಮತ್ತು ಗಿಡದ ಸ್ಟ್ರೆಂತ, ಗಿಡದ ಸ್ಟೋರೇಜನ್ನು ಉಳಿತೈತಿ. ಭಾಳ ವಾಂಸ್ ಮುಂದೆ ಹೋಗ್ಸಕ್ಕೆ ಹೋಗ್ಬೇಡ್ರಿ. ಲೇಬರ್ ಸಮಸ್ಯೆ ಇದ್ರೂ ಆದಷ್ಟು ಮಟ್ಟಿಗೆ ನೀವು ವಾಂಸ್ ತಕ್ಕೋರಿ. ಇದು ಒಂದು ನಿಮ್ಗೆ ಹೇಳೋದಿತ್ತು ಈ ಮಾಹಿತಿ. ಅದಕ್ಕಾಗಿ ವಿಡಿಯೋ ನಾವು ಮಾಡಿದ್ವಿ. ಈಗೇನೈತಿ ನಿಮ್ಗೆ ನಾನು ವಿಡಿಯೋಕ್ಕಿಂತ ಮೊದಲೂ ಹೇಳೀನಿ, ಪ್ಲಾಟ್ ರಿಜಿಸ್ಟ್ರೇಷನ್ ಈ ಮಂತ್ ಲಾಸ್ಟ್ ಮಟ್ಟ ಚಾಲೂ ಐತಿ. ಜಲ್ದಿನ ಪ್ಲಾಟ್ ರಿಜಿಸ್ಟರ್ ಮಾಡ್ಕೋರಿ. ಧನ್ಯವಾದ.